ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ಸ್ಪೆಷಲ್ Explainer ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮುಂಬೈನಲ್ಲಿ ಬಿಜೆಪಿ ನೇತೃತ್ವದ ಮಹಾಯುತಿ ಮೈತ್ರಿಕೂಟ BMC ಗದ್ದುಗೆಯನ್ನು ಏರಿದೆ. 28 ವರ್ಷಗಳ ಠಾಕ್ರೆ ಕೋಟೆಯನ್ನು ಭೇದಿಸಿದೆ ಬಿಜೆಪಿ ನೇತೃತ್ವದ ಮಹಾಯುತಿ ಮೈತ್ರಿಕೂಟ. ಇದರಿಂದಾಗಿ ಈಗ ಕರ್ನಾಟಕದಲ್ಲಿ ಜಿಬಿಎ ಚುನಾವಣೆ ನಡೆಯುತ್ತಾ ಅನ್ನುವಂತಹ ಅನುಮಾನ ಮೂಡ್ತಾ ಇದೆ. ಯಾಕಪ್ಪ ಇಂಥ ಅನುಮಾನ ಮತ್ತು ಮುಂಬೈಗೂ ಬೆಂಗಳೂರಿಗೂ ಏನು ಸಂಬಂಧ ಅಂತ ಕೇಳಿದ್ರೆ, ಅಲ್ಲಿ ಕಾಂಗ್ರೆಸ್ ತಾನು ಗೆಲ್ಲತ್ತೆ ಅಂತ ಅಂದ್ಕೊಂಡೇ ಇದ್ರು. ಉದ್ಧವ್ ಠಾಕ್ರೆ ಮತ್ತು ರಾಜ್ ಠಾಕ್ರೆ ನೇತೃತ್ವದ ಬಣ ಬಿಜೆಪಿಗೆ ಬುದ್ಧಿ ಕಲಿಸಬಹುದು ಅನ್ನುವಂಥ ನಿರೀಕ್ಷೆಯನ್ನು ಇಟ್ಕೊಂಡಿತ್ತು. ಅದು ಸುಳ್ಳಾಗಿದೆ. ಇಲ್ಲಿ ಜಿಬಿಎನಲ್ಲಿ ಕಾಂಗ್ರೆಸ್ ಇಷ್ಟು ದಿನ ಚುನಾವಣೆ ನಡೆಸಲಿಕ್ಕೆ ಮೀನಾಮೇಷ ಎಣಿಸ್ತಿದ್ದನ್ನೇ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಅಂತ ಈಗ ಅದು ಇನ್ನೊಂದು ಸಲ ಪ್ರೂವ್ ಆದಂತಾಗಿದೆ. ಏನಪ್ಪ ಅಂದರೆ, ಅಲ್ಲಿ BMC ಚುನಾವಣೆಯನ್ನು BJP ಗೆದ್ದಿರೋದ್ರಿಂದ ಇಲ್ಲೂ ಕೂಡ ನಗರವಾಸಿಗಳು BJP ಪರವಾಗಿದ್ದರೆ, ಜೊತೆಗೆ BJP ಹಾಗೂ JDS ಮೈತ್ರಿಯಾಗಿ ಈಗ ಚುನಾವಣೆಗೆ ಹೋಗ್ತಿರೋದ್ರಿಂದ ಅದು ನಮಗೆ ಮಾರಕವಾದರೆ ಎನ್ನುವಂಥ ಅನುಮಾನಗಳು ರಾಜ್ಯ ಕಾಂಗ್ರೆಸ್ನಲ್ಲಿ ಇದ್ದಾವೆ. ಮೊದಲೇ ಇತ್ತು, ಈಗ ಇನ್ನೂ ಜಾಸ್ತಿ ಆಗಿದೆ. ಅದರಿಂದಾಗಿ ನಾನು ಹೇಳಿದ್ದು ಜಿಬಿಎ ಚುನಾವಣೆಯನ್ನು ಮಾಡುತ್ತಾ ರಾಜ್ಯ ಸರ್ಕಾರ ಅಂತ ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಮೊದಲೇ ರಾಜ್ಯ ಸರ್ಕಾರಕ್ಕೆ ಜಿಬಿಎ ಸೇರಿದಂತೆ ಎಲ್ಲ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಡೆಸಲಿಕ್ಕೆ ಇಷ್ಟ ಇಲ್ಲ. ಅದು ಆತ್ಮವಿಶ್ವಾಸದ ಕೊರತೆಯೋ, ಇಚ್ಛಾಶಕ್ತಿ ಕೊರತೆಯೋ, BJP JDS ಮೈತ್ರಿ ಆಗಿರೋದ್ರಿಂದ ನಾವು ಸೋತ್ಬಿಡ್ತೀವಿ ಅನ್ನುವಂತಹ ಭಯವೋ ಏನೋ ಗೊತ್ತಿಲ್ಲ. 5 ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದ್ರೂ ಕೂಡ ಫಲಾನುಭವಿಗಳು ನಮ್ಮ ಪರವಾಗಿ ಇದ್ದಾರೆ ಅನ್ನುವಂಥ ವಿಶ್ವಾಸ ರಾಜ್ಯ ಸರ್ಕಾರಕ್ಕೆ ಇದ್ದಂತಿಲ್ಲ. ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಡೆಸುವಂತಹ ಯಾವ ಸುಳಿವೂ ರಾಜ್ಯ ಸರ್ಕಾರದಿಂದ ಸಿಗ್ತಾ ಇಲ್ಲ. ಮೊನ್ನೆ ಸುಪ್ರೀಂ ಕೋರ್ಟ್ ಜಿಬಿಎ ಎಲೆಕ್ಷನ್ಗೆ, ಗ್ರೇಟರ್ ಬೆಂಗಳೂರು ಅಥಾರಿಟಿ ಎಲೆಕ್ಷನ್ಗೆ ಮೊನ್ನೆ ಸುಪ್ರೀಂ ಕೋರ್ಟ್ ಜಿಬಿಎ ಅಂದರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಚುನಾವಣೆ ನಡೆಸುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಜೂನ್ 30ನೇ ತಾರೀಕಿನ ಗಡುವನ್ನು ನೀಡಿದೆ. ಅಷ್ಟರೊಳಗೆ ಚುನಾವಣೆಯನ್ನು ನಡೆಸಲೇಬೇಕು ಅಂತ ಸುಪ್ರೀಂ ಕೋರ್ಟ್ ಇನ್ನೂ ಒಂದು ಮಾತು ಹೇಳಿದೆ, ಮತ್ತೆ ನೀವು ನಮ್ಮ ಹತ್ರ ಸಮಯಾವಕಾಶವನ್ನು ಕೇಳಬೇಡಿ ಅಂತ. ಯಾಕೆಂದರೆ ಜಿಬಿಎ ಆಗೋಕ್ಕಿಂತ ಮೊದಲು BBMP ಚುನಾವಣೆಯನ್ನು ನಡೆಸಬೇಕಾಗಿತ್ತು, ನಡೆಸಿಲ್ಲ. 10 ವರ್ಷದಿಂದ BBMPಗೆ ಚುನಾವಣೆಯೇ ನಡೆದಿಲ್ಲ. ಈಗ ಜಿಬಿಎ ಆಗಿದೆ, ಈಗಲಾದರೂ ಚುನಾವಣೆಯನ್ನು ನಡೆಸಿ ಮತ್ತೆ ನಮ್ಮ ಹತ್ರ ಸಮಯಾವಕಾಶವನ್ನು ಕೇಳಬೇಡಿ, ಜೂನ್ 30 ಕಡೆಯ ದಿನ ಅಂತ ಹೇಳಿದೆ.
ಹಾಗಾಗಿ ಅಂದರೆ ಸುಪ್ರೀಂ ಕೋರ್ಟ್ ಹೇಳಿರೋದ್ರಿಂದ ರಾಜ್ಯ ಸರ್ಕಾರ ಚುನಾವಣೆಯನ್ನು ನಡೆಸ್ಬೋದು ಅಂತ ಚರ್ಚೆ ಆಗ್ತಿತ್ತು. ಆದರೆ ಒಂದು ಅಂಶವನ್ನು ಗಮನಿಸಬೇಕು. ರಾಜ್ಯ ಸರ್ಕಾರ ಈಗ ಈ ಚುನಾವಣೆಗೆ ಸಂಬಂಧಪಟ್ಟಂತೆಯೇ ಒಂದು ಮೀಸಲಾತಿ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಅದರಲ್ಲಿ ಹಿಂದೆ ಸುಪ್ರೀಂ ಕೋರ್ಟ್ ಒಂದು ಸೂಚನೆ ಕೊಟ್ಟಿತ್ತು. ಏನಪ್ಪ ಅಂದರೆ, ಮೀಸಲಾತಿ ಘೋಷಣೆ ಮಾಡುವಾಗ ಟ್ರಿಪಲ್ ಟೆಸ್ಟ್ ಆಗಲೇಬೇಕು ಅಂತ, ಹಿಂದುಳಿದ ಜಾತಿಗಳಿಗೆ ಮೀಸಲಾತಿ ನೀಡುವ ವಿಷಯಕ್ಕೆ ಸಂಬಂಧಪಟ್ಟಂತೆ. ಆ ಆದೇಶವನ್ನು ಅಥವಾ ಆ ಸುಪ್ರೀಂ ಕೋರ್ಟ್ ಸೂಚನೆಯನ್ನು ರಾಜ್ಯ ಸರ್ಕಾರ ಪಾಲನೆ ಮಾಡಿಲ್ಲ, ಉಲ್ಲಂಘನೆ ಮಾಡಿ ಈಗ ಮೀಸಲಾತಿ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಇದರಿಂದ ಇದನ್ನು ಪ್ರಶ್ನೆ ಮಾಡಿ ಯಾರಾದರೂ ನಾಳೆ ಕೋರ್ಟ್ಗೆ ಹೋಗ್ಬೋದು. ಒನ್ಸ್ ಅಗೈನ್ ಇದಕ್ಕೆ ರಾಜ್ಯ ಸರ್ಕಾರಕ್ಕೆ ಇದ್ರ ಬಗ್ಗೆ ಏನು ಇಚ್ಛಾಶಕ್ತಿ ಇಲ್ಲದೆ ಇರೋದ್ರಿಂದ, ಚುನಾವಣೆ ನಡೆಸಲಿಕ್ಕೆ ಆತ್ಮವಿಶ್ವಾಸ ಇಲ್ಲದೆ ಇರೋದ್ರಿಂದ ಅವರೇ ಯಾರ ಕೈಲಾದರೂ ಕೋರ್ಟ್ಗೆ ಹೋಗೋ ರೀತಿಯಲ್ಲಿ ಮಾಡಲೂಬಹುದು. ಅಥವಾ ಆ ಕೋರ್ಟ್ಗೆ ಹೋಗಿದ್ದಾರೆ ಅನ್ನುವಂಥ ನೆಪವನ್ನು ಇಟ್ಕೊಂಡು ಮತ್ತೆ ಚುನಾವಣೆಯನ್ನು ಮುಂದ್ಬೋಡ್ಬೋದು. ಇಂಥ ಸಾಧ್ಯತೆ ಇತ್ತು. ಈಗ BMC ಚುನಾವಣೆಯಲ್ಲಿ BJP ಗೆದ್ದಿರೋದ್ರಿಂದ, BJPಯ ಮೈತ್ರಿಕೂಟ ಗೆದ್ದಿರೋದ್ರಿಂದ ಮತ್ತೆ ಕಾಂಗ್ರೆಸ್ನ ಅಂದರೆ ರಾಜ್ಯ ಕಾಂಗ್ರೆಸ್ಗೆ ಬಹುಶಃ ಆ ಆತ್ಮವಿಶ್ವಾಸ, ಅಂದರೆ GBA ಚುನಾವಣೆಗೆ ಹೋಗೇ ಬಿಡ್ತೀವಿ, ಗೆದ್ದೇ ಬಿಡ್ತೀವಿ ಅನ್ನುವಂಥ ಆತ್ಮವಿಶ್ವಾಸ ಮೂಡುವಂಥ ಸಾಧ್ಯತೆಗಳು ಇಲ್ಲ ಅಂತ ಅನಿಸುತ್ತೆ. ಮೊನ್ನೆ ಬೆಂಗಳೂರಿನ ಉಸ್ತುವಾರಿ ಸಚಿವರು, KPCC ಅಧ್ಯಕ್ಷರು, ಉಪಮುಖ್ಯಮಂತ್ರಿ ಆದಂಥ DK Shivakumar GBA ಚುನಾವಣೆಯನ್ನು ಮಾಡೇ ಮಾಡ್ತೀವಿ ಅಂತ ಹೇಳಿದರು. ಅವ್ರ ಪಕ್ಷದ ನಾಯಕರಿಗೆ, ಕಾರ್ಯಕರ್ತರಿಗೆ ನೀವು ಚುನಾವಣೆಗೆ ತಯಾರಿ ಆಗಬೇಕು ಅಂತೆಲ್ಲ ಹೇಳಿದರು. ಜೊತೆಗೆ ಸುಪ್ರೀಂ ಕೋರ್ಟಿಂದ ನಿರ್ದೇಶನ ಬಂದಿತ್ತು. ಇದೆಲ್ಲದರ ನಡುವೆ ಕೂಡ ಮೊದಲೇ ಅನುಮಾನ ಇದ್ದಂತಹ GBA ಚುನಾವಣೆ ಈಗ ಇನ್ನಷ್ಟು ಅನುಮಾನ ಆಗಿದೆ. ಅದು ನಡೆಯೋದು ಬಹುತೇಕ ಇಲ್ಲ ಅಂತ ಅಂದ್ಕೊಳ್ಳಿ. ಅದು ಏನೇನೋ ನೆಪ ಹಾಕ್ತಾರೆ. ಈಗ ಮೀಸಲಾತಿ ಪ್ರಕಟಿಸಿರೋದ್ರಿಂದ ಇರ್ಬೋದು ಅಥವಾ ಮತ್ತೊಂದು ವಿಷಯನ ಇಟ್ಕೊಂಡಿರ್ಬೋದು. ರಾಜ್ಯ ಸರ್ಕಾರ ಡೆಫಿನೆಟ್ಲಿ GBA ಚುನಾವಣೆಯನ್ನು ಈ ಜೂನ್ 30ರೊಳಗೆ ನಡೆಸುವಂಥ ಸಾಧ್ಯತೆಗಳು ಬಹಳ ಬಹಳ ಕಮ್ಮಿ ಇದ್ದಾವೆ. ಮೊದಲೇ ಇತ್ತು. ಈಗ BMC ಚುನಾವಣೆಯನ್ನು BJP ನೇತೃತ್ವದ ಮಹಾಯುತಿ ಮೈತ್ರಿಕೂಟ ಗೆದ್ದಿರೋದ್ರಿಂದ ಈಗಂತೂ ಇನ್ನಷ್ಟು ಕಷ್ಟ GBA ಚುನಾವಣೆ ನಡೆಯೋದು ಅನ್ನುವಂಥದ್ದು ಲೇಟೆಸ್ಟ್ ಡೆವಲಪ್ಮೆಂಟ್. ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.